ಈ ಗ್ರಾಮಕ್ಕೆ ಇರಲಿಲ್ಲ ಸಾರಿಗೆ ಬಸ್. ಪ್ರತಿದಿನ ಸಾರ್ವಜನಿಕರು ದೇವರಿಗೆ ಪ್ರೀತಿ ಎಂಬಂತಾಗಿತ್ತು. ಇದನ್ನ ಮನಗಂಡ ಸಮಾಜ ಸೇವಕರೊಬ್ಬರು ಒಂದೇ ದಿನದಲ್ಲಿ ಬಸ್ ಸೌಕರ್ಯ ಕಲ್ಪಿಸಿದ್ದಾರೆ. ಹಾಗಾದ್ರೆ ಅದು ಯಾವ ಗ್ರಾಮ, ಬಸ್ ಸೌಕರ್ಯ ಕಲ್ಪಿಸಿದ ಆ ಮಹಾನುಭಾವ ಯಾರು ಎಂಬೆಲ್ಲ ಮಾಹಿತಿ ನಾವು ಕೊಡ್ತೀವಿ ನೋಡಿ. ಬೆಳಗಾವಿ ಜಿಲ್ಲೆ ಖಾನಾಪುರ ತಾಲೂಕಿನ ಭೂರಣಕಿ ಗ್ರಾಮದ ಸಾರ್ವಜನಿಕರು ಹಾಗೂ ವಿದ್ಯಾರ್ಥಿಗಳು ಬಸ್ ಸೌಕರ್ಯ ಇಲ್ಲದೆ ಪ್ರತಿದಿನ ಮೂರು ಕಿಲೋಮೀಟರ್ ದೂರ ನಡೆದುಕೊಂಡು ಬಂದು ಬಸ್ ಹತ್ತಿ ಹೋಗಬೇಕಾಗ್ತಿತ್ತು. ಇದರಿಂದ ಸಾರ್ವಜನಿಕರಿಗೆ ಹಾಗೂ ವಿದ್ಯಾರ್ಥಿಗಳಿಗೆ ತುಂಬಾ ತೊಂದರೆಯಾಗ್ತಿತ್ತು. ಗ್ರಾಮಸ್ಥರು ಸಾರಿಗೆ ಇಲಾಖೆಗೆ ಹಲವಾರು ಬಾರಿ ಮನವಿ ಸಲ್ಲಿಸಿದರೂ ಪ್ರಯೋಜನವಾಗಿರಲಿಲ್ಲ. ಅದನ್ನರಿತ ಸಮಾಜ ಸೇವಕರಾದ ರಾಮು ದೊಡ್ಡಮನಿಯವರು ವಿಧಾನಸೌಧದ ಜನರಲ್ ಸೆಕ್ರೆಟರಿ ಇವರ ಸಹಾಯದಿಂದ ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಅವರನ್ನ ಭೇಟಿ ಮಾಡಿ ಒಂದೇ ದಿನದಲ್ಲಿ ಹಳಿಯಾಳ, ಖಾನಾಪುರ ಹಾಗೂ ಬೆಳಗಾವಿ ಡಿಪೋಯಿಂದ ಎರಡು ಬಸ್ಗಳು ದಿನದಲ್ಲಿ ಸುಮಾರು ಆರು ಬಾರಿ ಸಂಚರಿಸುವಂತೆ ಅನುಕೂಲ ಮಾಡಿದ್ದಾರೆ. ಒಂದೇ ದಿನ ಎರಡು ಬಸ್ಗಳು ಗ್ರಾಮಕ್ಕೆ ಬಂದಿದ್ದರಿಂದ ಸಾರ್ವಜನಿಕರು ಹಾಗೂ ವಿದ್ಯಾರ್ಥಿಗಳು ಖುಷಿಪಟ್ಟು ಪೂಜೆ ಮಾಡಿ ಬರಮಾಡಿಕೊಂಡು ಸಮಾಜ ಸೇವಕ ರಾಮು ದೊಡ್ಡಮನಿಯವರಿಗೆ ಕೃತಜ್ಞತೆ ಸಲ್ಲಿಸಿದರು.
ಈಗ ಶಾಲೆ ಇಟ್ಕೊಂಡಿದೆ.
ಹಾಂ, ಸಾಲ ಏನಪ್ಪ ಅವ್ರ ಅವ್ರ ತಂದಾರ ಹೆಣ್ಮಕ್ಳ. ಬಂದು ನೀನೇ ಬಂದು ಫಸ್ಟ್ ಫಸ್ಟ್ ನೀನೇ ಬಂದು.
ಎಲ್ಲ ವಿಡಿಯೋ ಕಳ್ಸ್ರಿ ಅಮ್ಮನ.
ತೋರ್ಸಂಗುಲ ವಿಡಿಯೋ ಪಟು.